ಹಲೋ ಎಲ್ರಿಗೂ ನಮಸ್ಕಾರ. RRB NTPC ಮಾದರಿ ಪ್ರಶ್ನೆ ಪತ್ರಿಕೆಗಳ ಸರಣಿ ಕ್ಲಾಸ್ 5. ಈ ಕ್ಲಾಸ್ನ PDF ನೋಟ್ಸ್ಗಳನ್ನ ನಮ್ಮ ವೆಬ್ಸೈಟ್ ಅಲ್ಲಿ ಹಾಗೂ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ WhatsApp number ಕೂಡ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನಮ್ಮ ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ನೋಟ್ಸ್ಗಳನ್ನ ಪಡ್ಕೋಬಹುದು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಗೂಗಲ್ನಲ್ಲಿ KPSC junction ಅಂತ ಸರ್ಚ್ ಮಾಡಿ RRB NTPC ಪರೀಕ್ಷೆಗೆ ಸಂಬಂಧಪಟ್ಟ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ. ಪ್ರಶ್ನೆಗಳನ್ನ ಕಂಟಿನ್ಯೂ ಮಾಡೋಣ. ಭಾರತದಲ್ಲಿ ಹೊಸ ಸಂಸತ್ತಿನ ಕಟ್ಟಡವನ್ನ ಯಾವ ವಾಸ್ತುಶಿಲ್ಪಿ ವಿನ್ಯಾಸಗೊಳಿಸಿದ್ದಾರೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1, ಬಿಮಲ್ ಪಟೇಲ್. ಬಿಮಲ್ ಪಟೇಲ್ ಅನ್ನೋರು ಒಬ್ಬ ಭಾರತೀಯ ವಾಸ್ತುಶಾಸ್ತ್ರಜ್ಞರು, ಶಿಕ್ಷಣ ತಜ್ಞರು ಕೂಡ ಆಗಿರ್ತಾರೆ. ಇವರು ಅಹಮದಾಬಾದ್ ಮೂಲದ ಆರ್ಕಿಟೆಕ್ಟ್ ಸಂಸ್ಥೆ ಇರುವಂತಹ ಅಲ್ಲಿ ಪ್ರಮುಖವಾದ ವಾಸ್ತುಶಿಲ್ಪಿ ವಿನ್ಯಾಸಕಾರರಾಗಿರ್ತಾರೆ. ಭಾರತದಲ್ಲಿ ನಿರ್ಮಾಣವಾದಂತಹ ಹೊಸ ಸಂಸತ್ತಿನ ಕಟ್ಟಡದ ವಾಸ್ತುಶಿಲ್ಪವನ್ನ ಇವರು ವಿನ್ಯಾಸಗೊಳಿಸಿರ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಇವರ ಹೆಸರನ್ನ ನೆನಪಲ್ಲಿ ಇಟ್ಕೊಂಡಿರಿ. ಇನ್ನು ಹಾರ್ಬರ್ಟ್ ಬ್ರೇಕರ್ ಅನ್ನೋರು ಇಂಗ್ಲಿಷ್ ವಾಸ್ತುಶಿಲ್ಪಿ ಇವರು. ಇನ್ನು ರಾಮ್ ವಿ ಸುತಾರ್ ಅನ್ನೋರು ಭಾರತೀಯ ವಾಸ್ತುಶಿಲ್ಪಿ. ಗುಜರಾತ್ನಲ್ಲಿ ಏಕತೆ ಪ್ರತಿಮೆ ಕಂಡು ಬರುತ್ತೆ, ಅದರ ಸ್ಮಾರಕ ಏನಿದೆ ಅದರ ಶಿಲ್ಪಕಲೆಗೆ ಹೆಸರುವಾಸಿ ಇವರು ರಾಮ್ ವಿ ಸುತಾರ್ ಅಂತ. ಸಿಪಿಯುನ ವಿಭಾಗವು ಆಯ್ಕೆ ಮಾಡುತ್ತದೆ ಮತ್ತು ಪ್ರೋಗ್ರಾಂ ಸೂಚನೆಗಳ ಕಾರ್ಯಗೊಳಿಸುವಿಕೆಯನ್ನ ನೋಡುತ್ತದೆ. ಇದನ್ನು ಮಾಡ್ತಕ್ಕಂಥ ವಿಭಾಗ ಯಾವುದು ಅಂತ ಪ್ರಶ್ನೆ ಆಗಿದೆ. ಸ್ಮರಣೆ, ನೋಂದಣಿ ಘಟಕ, ನಿಯಂತ್ರಣ ಘಟಕ, ALU. The section of CPU that selects, interprets and sees the execution of program instruction is called what? ಆಯ್ಕೆ 3, ನಿಯಂತ್ರಣ ಘಟಕ, ಕಂಟ್ರೋಲ್ ಯೂನಿಟ್ ಅಂತ ಕರಿತೀವಿ. CPU ನ ಫುಲ್ ಫಾರ್ಮ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ. CPU is the main processing unit of the computer. ಕಂಪ್ಯೂಟರ್ನ ಹಾರ್ಟ್ ಅಥವಾ ಬ್ರೈನ್ ಅಂತ ಹೇಳ್ಬೋದು CPU ನ. CPU ನ ಬ್ರೈನ್ ಆಫ್ the computer ಅಂತ ಕರೀತಾರೆ. ವೆರಿ ವೆರಿ ಇಂಪಾರ್ಟೆಂಟ್, ನೆನಪಲ್ಲಿ ಇಟ್ಕೊಂಡಿದೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರ್ ಜನರಲ್ ಅನ್ನ ಭಾರತೀಯ ಗವರ್ನರ್ ಜನರಲ್ ಎಂದು ಗೊತ್ತುಪಡಿಸಲಾಯಿತು? ಸೊ ಇಂಪಾರ್ಟೆಂಟ್ ಕ್ವಶನ್ ಇದು, ರಿಪಿಟೇಷನ್ ಆಗ್ಬೋದು ಎಕ್ಸಾಮ್ ಅಲ್ಲಿ ಮುಂದೆ ಬರುವ ದಿನಗಳಲ್ಲಿ. ಸರಿಯಾದ ಉತ್ತರ 1833ರ ಸನ್ನದು ಕಾಯ್ದೆ. ಇದು ಭಾರತದ ಗವರ್ನರ್ ಜನರಲ್ ಅನ್ನ, ಬಂಗಾಳದ ಗವರ್ನರ್ ಜನರಲ್ನ ಭಾರತದ ಗವರ್ನರ್ ಜನರಲ್ ಅಂತ ಸರಿಪಡಿಸಿದ್ದು ಅಥವಾ ತಿದ್ದುಪಡಿ ಮಾಡಿದಂತಹ ಕಾಯ್ದೆಯಾಗಿದೆ 1833ರ ಸನ್ನದು ಕಾಯ್ದೆ. ಲಾರ್ಡ್ ವಿಲಿಯಂ ಬೆಂಟಿಂಗ್ ಅವರು ಈ ಒಂದು ಪ್ರಕ್ರಿಯೆ ಆದ್ಮೇಲೆ ಭಾರತದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗ್ತಾರೆ. ಎರಡು ಮಾಹಿತಿಗಳು ಇಂಪಾರ್ಟೆಂಟ್, ನೆನಪಲ್ಲಿಟ್ಕೊಂಡಿರಿ.
ನೆಕ್ಸ್ಟ್, ಸುಟ್ಟ ಸುಣ್ಣದ ಇನ್ನೊಂದು ಹೆಸರೇನು? ಸುಟ್ಟ ಸುಣ್ಣದ ಮತ್ತೊಂದು ಹೆಸರು ಕ್ಯಾಲ್ಸಿಯಂ ಆಕ್ಸೈಡ್ ಅಂತ. Calcium oxide. Calcium ಆಕ್ಸೈಡ್ನ ರಾಸಾಯನಿಕ ಸೂತ್ರ CaO. ಸುಟ್ಟ ಸುಣ್ಣ ಅಂತ ಕೂಡ ಕರಿತೀವಿ ಕನ್ನಡದಲ್ಲಿ. ಇಂಗ್ಲಿಷ್ನಲ್ಲಿ ಕ್ವಿಕ್ ಲೈಮ್ ಅಂತ ಹೇಳ್ತೀವಿ. ಇದರ ರಾಸಾಯನಿಕ ಸೂತ್ರ ಕ್ಯಾಲ್ಸಿಯಂ ಆಕ್ಸೈಡ್ CaO ಆಗಿರುತ್ತೆ. ಮುಂದಿನ ಪ್ರಶ್ನೆ, ಕಚ್ಚಿ ಕರೇಕ್ ಇತ್ತೀಚೆಗೆ ಇದಕ್ಕೆ GI tag ಅನ್ನು ನೀಡಲಾಗಿದೆ. ಇದು ಯಾವ ರಾಜ್ಯಕ್ಕೆ ಸೇರುತ್ತೆ? GI tag ಸಂಬಂಧಪಟ್ಟಂತಹ ಪ್ರಶ್ನೆಗಳು ಬರ್ತಾ ಹೋಗ್ತವೆ, ವೆರಿ ವೆರಿ ಇಂಪಾರ್ಟೆಂಟು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗುಜರಾತ್ ಆಗುತ್ತೆ. ಗುಜರಾತ್ನಿಂದ ಈ ಒಂದು GI tag ಅನ್ನು ಪಡೆದ ಎರಡನೇ ಹಣ್ಣಾಗಿದೆ. GI ಅಂದ್ರೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂತ, ಭೌಗೋಳಿಕ ಸೂಚ್ಯಾಂಕ ಅಂತ ಕರಿತೀವಿ. ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ, ನೆನಪಲ್ಲಿ ಇಟ್ಕೊಂಡಿರಿ. ನೆಕ್ಸ್ಟ್, ಭಾರತೀಯ ಸಂವಿಧಾನದ ಯಾವ ವಿಧಿ ಸಾರ್ವಜನಿಕ ಉದ್ಯೋಗದ ವಿಷಯಗಳಲ್ಲಿ ಸಮಾನತೆಯ ಅವಕಾಶವನ್ನ ಹೇಳುತ್ತದೆ ಅಥವಾ ವ್ಯವಹರಿಸುತ್ತದೆ? ಆ ವಿಧಿ ಯಾವುದು ಅಂತ ಹೇಳಬೇಕು. ಇದಕ್ಕೆ ಸರಿಯಾದ ಉತ್ತರ ಸಂವಿಧಾನದ 16ನೇ ವಿಧಿ ಸಾರ್ವಜನಿಕ ಉದ್ಯೋಗದ ವಿಷಯಗಳಲ್ಲಿ ಸಮಾನತೆಯ ಅವಕಾಶವನ್ನ ಖಾತರಿಪಡಿಸುತ್ತದೆ. ಇದು ಧರ್ಮ, ಜನಾಂಗ, ಜಾತಿ, ಲಿಂಗ, ಹುಟ್ಟಿದ ಸ್ಥಳ, ವಾಸಸ್ಥಳ ಅಥವಾ ಅವುಗಳಲ್ಲಿ ಯಾವುದಾದ್ರೂ ಒಂದು ಆಧಾರದ ಮೇಲೆ ತಾರತಮ್ಯ ಮಾಡಬಾರ್ದು ಅಂತ ಹೇಳುತ್ತೆ. ಇನ್ನು 22ನೇ ವಿಧಿ, ಸಂವಿಧಾನದ 22ನೇ ವಿಧಿ ಬಂಧನಕ್ಕೊಳಗಾದ ವ್ಯಕ್ತಿಯ ರಕ್ಷಣೆಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. 18ನೇ ವಿಧಿ, ನಮ್ಮ ಸಂವಿಧಾನದ 18ನೇ ವಿಧಿ ಶೀರ್ಷಿಕೆಗಳ ನಿರ್ಮೂಲನೆ, ಬಿರುದು ಬಾವಲಿಗಳನ್ನ ಒಂದು ಹಾಗಿಲ್ಲ ಅನ್ನೋ ಮಾಹಿತಿಯನ್ನು ಕೊಡುತ್ತೆ. ಇನ್ನು 12ನೇ ವಿಧಿ ರಾಜ್ಯದ ವ್ಯಾಖ್ಯಾನದೊಂದಿಗೆ ವ್ಯವಹಾರವನ್ನ ಮಾಡುತ್ತೆ. ಮುಂದಿನ ಪ್ರಶ್ನೆ ಈ ತರ ಇದೆ. 2011ರ ಜನಗಣತಿ ಪ್ರಕಾರ ಕೆಳಗಿನ ಯಾವ ರಾಜ್ಯ ಅತಿ ಹೆಚ್ಚು ಮಹಿಳಾ ಸಾಕ್ಷರತೆಯನ್ನ ಹೊಂದಿದೆ? ಶೇಕಡವಾರು ಪರ್ಸೆಂಟೇಜ್ ವೈಸ್ ನೋಡಿದಾಗ ಅತಿ ಹೆಚ್ಚು ಮಹಿಳಾ ಸಾಕ್ಷರತೆಯನ್ನ ಹೊಂದಿರತಕ್ಕಂತ ರಾಜ್ಯ ಯಾವುದು ಅಂತ ಪ್ರಶ್ನೆ ಆಗಿತ್ತು. ಸರಿಯಾದ ಉತ್ತರ ಮಿಜೋರಾಂ ಆಗುತ್ತೆ, ಆಯ್ಕೆ 1. 2011ರ ಗಣತಿ ಪ್ರಕಾರ ಭಾರತದಲ್ಲಿ ಮಿಜೋರಾಂ ರಾಜ್ಯವು ಮಹಿಳಾ ಸಾಕ್ಷರತೆಯಲ್ಲಿ ಅತ್ಯಂತ ಹೆಚ್ಚು ಶೇಕಡವಾರು ಪರ್ಸೆಂಟೇಜ್ ಅನ್ನ ಹೊಂದಿತ್ತು, 89.27ರಷ್ಟು ದಾಖಲಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಶಿರ್ ಕರ್ಪೂರಿ ಠಾಕೂರ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನವನ್ನ ನೀಡಿ ಗೌರವಿಸಲಾಗಿದೆ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಬಿಹಾರ. ಈ ಕ್ವಶನ್ ಬರೋ ಸಾಧ್ಯತೆಗಳಿದೆ, ಎಕ್ಸಾಮ್ ಅಲ್ಲಿ ನೋಡ್ಕೊಂಡಿರಿ. ಕರ್ಪೂರಿ ಠಾಕೂರ್ ಅನ್ನೋರು ಬಿಹಾರದ ಮಾಜಿ ಮುಖ್ಯಮಂತ್ರಿಗಳು, ಅಂದ್ರೆ CM ಆಗಿದ್ದವರು ಒಂದು ಕಾಲದಲ್ಲಿ. ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ, ಈ ದೇಶದ ಅತ್ಯುನ್ನತ ನಾಗರಿಕ ಗೌರವವನ್ನ ಕೊಡಲಾಗಿದೆ. 1778ರಿಂದ 79ರ ನಡುವೆ ಅವರು ಬಿಹಾರದ ಮುಖ್ಯಮಂತ್ರಿಗಳಾಗಿದ್ದರು. ನೆಕ್ಸ್ಟ್ ಕ್ವಶನ್, IP ವಿಳಾಸವನ್ನ ಸುಲಭವಾಗಿ ನೆನಪಿಡುವ ಸ್ವರೂಪಕ್ಕೆ ಪರಿವರ್ತಿಸುವ ವ್ಯವಸ್ಥೆಯನ್ನ ಏನೆಂದು ಕರೆಯುತ್ತಾರೆ? Important question. The system that converts an IP address into an easy to remember format is called DNS ಅಂತ ಕರಿತೀವಿ. ಡೊಮೈನ್ ಹೆಸರು ವ್ಯವಸ್ಥೆ, DNS, domain name system ಅಂತ ಹೇಳ್ತೀವಿ. ಇಂಪಾರ್ಟೆಂಟು, ನೆನಪಲ್ಲಿಟ್ಕೊಂಡಿರಿ, ಎಕ್ಸಾಮ್ಸ್ ಅಲ್ಲಿ ಕೇಳೋ ಸಾಧ್ಯತೆಗಳಿರ್ತವೆ. ಈ ಕೆಳಗಿನವುಗಳಲ್ಲಿ ದಾದ್ರಾ ಮತ್ತು ನಗರ ಹವೇಲಿ ಹಾಗೂ ದಿಯು ದಮನ್ನ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಆಯ್ಕೆ 4, ದಿಯು ಮತ್ತು ದಮನ್ ಹಾಗೂ ದಾದ್ರಾ ನಗರ ಹವೇಲಿಯ ಕೇಂದ್ರಾಡಳಿತ ಪ್ರದೇಶಗಳು. ಇದರ ರಾಜಧಾನಿ ಕಾಮನ್ ಆಗಿ ಬಂದ್ಬಿಟ್ಟು ದಮನ್ ಆಗಿರುತ್ತೆ. ಅಂಡಮಾನ್ ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶದ ರಾಜಧಾನಿ ಪೋರ್ಟ್ ಬ್ಲೇರ್ ಆಗಿರುತ್ತೆ. ಚಂಡೀಗಢದ ರಾಜಧಾನಿ ಚಂಡೀಗಢನೇ ಆಗಿರುತ್ತೆ. ದೆಹಲಿಯ ರಾಜಧಾನಿ ದೆಹಲಿ, ಪುದುಚೇರಿಯ ರಾಜಧಾನಿ ಪಾಂಡಿಚೇರಿ, ಲಕ್ಷದ್ವೀಪದ ರಾಜಧಾನಿ ಕವರಟ್ಟಿ ಮತ್ತು ಲಡಾಖ್ನ ರಾಜಧಾನಿ ಲೇಹ್ ಆಗಿರುತ್ತೆ. ನೆಕ್ಸ್ಟ್, ಪ್ರಾಚೀನ ಭಾರತೀಯ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೆಳಗಿನ ಜೋಡಿಗಳನ್ನ ಪರಿಗಣಿಸಿ. 4 ಜೋಡಿಗಳಿವೆ. ಮೇಲಿನ ಜೋಡಿಗಳಲ್ಲಿ ಎಷ್ಟು ಸರಿಯಾಗಿ ಹೊಂದಾಣಿಕೆಯಾಗಿದೆ ಅಂತ ಹೇಳಬೇಕು. ಇದಕ್ಕೆ ಟೈಮ್ ತಗೊಳ್ಳಿ, ವಿಡಿಯೋನ ಪಾಸ್ ಮಾಡಿ ಟೈಮ್ ತಗೊಂಡು ಉತ್ತರವನ್ನು ಕೊಡೋದಕ್ಕೆ ಟ್ರೈ ಮಾಡ್ಬೋದು. ಸೊ ಮೊದಲನೇ ನೋಡೋಣ ಆಯ್ಕೆಗಳಲ್ಲಿ ನೋಡಿ, ದೇವಿ ಚಂದ್ರಗುಪ್ತ ಬಿಲ್ಹಣ ಅಂತ ಇದೆ. ದೇವಿ ಚಂದ್ರಗುಪ್ತ ಎಂಬುದು ವಿಶಾಖದತ್ತ ಅವರು ಬರೆದಿರ್ತಕ್ಕಂತಹ ಒಂದು ಸಂಸ್ಕೃತದ ನಾಟಕ, ಹಾಗಾಗಿ ಬಿಲ್ಹಣ ಅಲ್ಲ. ಮೊದಲನೇ ಜೋಡಿ ಏನಂತ ತಪ್ಪಾಗತ್ತೆ. ಎರಡನೇದು ಹಮ್ಮೀರ ಮಹಾಕಾವ್ಯ ನಯಚಂದ್ರ ಸೂರಿ. ಹಮ್ಮೀರ ಮಹಾಕಾವ್ಯ ಅನ್ನೋದು 15ನೇ ಶತಮಾನದಲ್ಲಿ ರಚನೆಯಾದ ಒಂದು ಸಂಸ್ಕೃತ ಮಹಾಕಾವ್ಯ. ಇದನ್ನ ನಯಚಂದ್ರ ಸೂರಿ ಅನ್ನೋ ರಚನೆ ಮಾಡಿದ್ದಾರೆ, ಹಾಗಾಗಿ ಈ ಹೇಳಿಕೆ ಸರಿಯಾಗುತ್ತೆ.
ನೆಕ್ಸ್ಟ್ ಮಿಲಿಂದ ಪನ್ಹಾ ಅನ್ನೋದನ್ನ ನಾಗಾರ್ಜುನ ಬರೆದಿದ್ದಾರೆ ಅಂತ ಹೇಳಿದ್ದಾರೆ. ಮಿಲಿಂದ ಪನ್ಹಾ ಅಂದ್ರೆ ಮಿಲಿಂದನ ಪ್ರಶ್ನೆಗಳು ಅಂತ ಅರ್ಥ ಇದು. ಇದನ್ನ ಬೌದ್ಧ ಭಿಕ್ಷುವಾದ ನಾಗಸೇನ ಮತ್ತು ರಾಜ ಮಿಲಿಂದ ಇವರ ನಡುವಿನ ಸಂವಾದದ ಒಂದು ಪಾಠ ಇದು. ಇದನ್ನ ನಾಗಾರ್ಜುನ ಅವರು ರಚನೆ ಮಾಡಿರೋದಿಲ್ಲ, ಹಾಗಾಗಿ ಈ ಸ್ಟೇಟ್ಮೆಂಟ್ ಕೂಡ ತಪ್ಪಾಗುತ್ತೆ, ಈ ಜೋಡಿ ಕೂಡ ತಪ್ಪಾಗುತ್ತೆ. ಕೊನೆಯದಾಗಿ ನೀತಿ ವ್ಯಾಖ್ಯಾಮೃತ ಸೋಮದೇವ ಸೂರಿ. ನೀತಿ ವ್ಯಾಖ್ಯಾಮೃತ ಅನ್ನೋದು ನೀತಿ, ರಾಜಕೀಯ ಮತ್ತು ಸಾಮಾಜಿಕ ನಿಯಮಗಳ ಕುರಿತಾದ ಒಂದು ಕೃತಿಯಾಗಿದ್ದು ಸಂಸ್ಕೃತದಲ್ಲಿ ಕಂಡುಬರುತ್ತೆ. ಇದನ್ನ ಸೋಮದೇವ ಸೂರ್ಯನವರು ರಚನೆ ಮಾಡಿದ್ದಾರೆ. ಇದು ಒಂದು ಜೋಡಿ ಸರಿಯಾಗಿದೆ. ಇಲ್ಲಿ ಎರಡು ಜೋಡಿಗಳು ಮಾತ್ರ ಸರಿಯಾಗಿರೋದ್ರಿಂದ ಆಯ್ಕೆ 2, 2 ಮಾತ್ರ, ಕೇವಲ 2. ನೆಕ್ಸ್ಟ್ ಕ್ವಶನ್, ಭಾರತ ಸರ್ಕಾರವು ಇತ್ತೀಚೆಗೆ ಸ್ಥಾಪಿಸಿದ ಮುದ್ರಾ ಬ್ಯಾಂಕ್ನ ಕೆಲಸವೇನು? ಮುದ್ರಾ ಬ್ಯಾಂಕು ಏನ್ ಕೆಲಸ ಮಾಡುತ್ತೆ ಅಂತ ಪ್ರಶ್ನೆ. ಕರೆನ್ಸಿ ಮುದ್ರಿಸುತ್ತದೆ, ತಪ್ಪಾಗುತ್ತೆ. ತೆರಿಗೆ ರಹಿತ ಆದಾಯ ಠೇವಣಿಯನ್ನ ಅನುಮತಿಸಲು ಇಲ್ಲ. ಬಡವರಿಗೆ ವಿಮಾ ಸೌಲಭ್ಯವನ್ನು ಕಲ್ಪಿಸುವುದು ಇಲ್ಲ. ಸೂಕ್ಷ್ಮ ಉದ್ಯಮಗಳಿಗೆ ಮರು ಹಣಕಾಸು ಒದಗಿಸುವುದು ಸರಿಯಾದ ಉತ್ತರ. ಮುದ್ರಾ ಬ್ಯಾಂಕ್ನ ಮೂಲ ಉದ್ದೇಶ. ಮುದ್ರಾ ಅಂದ್ರೆ micro units development and refinance agency limited ಅಂತ. Very very important. ಈ ಯೋಜನೆಯನ್ನ ಏಪ್ರಿಲ್ 8, 2015ರಂದು ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಜಾರಿಗೆ ತರ್ತಾರೆ. ಇದರಲ್ಲಿ ಶಿಶು, ಕಿಶೋರ, ತರುಣ ಅನ್ನೋ ಮೂರು ರೀತಿಯ ವರ್ಗದ ಸಾಲಗಳಿರ್ತವೆ. ಶಿಶು ಅಂದ್ರೆ ಒಂದು 50,000 ತನಕ ಸಾಲವನ್ನ ಕೊಡ್ತಾರೆ. ಕಿಶೋರ ವರ್ಗದಲ್ಲಿ 5 ಲಕ್ಷ ತನಕ ಕೊಡ್ತಾರೆ. ತರುಣ ವರ್ಗದಲ್ಲಿ 10 ಲಕ್ಷ ತನಕ ಕೊಡ್ತಾರೆ. ಇದನ್ನ ಇವಾಗ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ. ಇದು ಪ್ರಾರಂಭದಲ್ಲಿ ಇದ್ದಿದ್ದು ನಾನು ಹೇಳಿದ್ದು, ಈಗ ರೀಸೆಂಟ್ ಆಗಿ ಇದು ಅಪ್ಡೇಟ್ ಕೂಡ ಆಗಿರುತ್ತೆ, ನೀವು ಅದನ್ನ ಚೆಕ್ ಮಾಡ್ಕೋಬಹುದು. ನೆಕ್ಸ್ಟ್, 2024ರ 54ನೇ ವಿಶ್ವ ಆರ್ಥಿಕ ವೇದಿಕೆಯ ವಾರ್ಷಿಕ ಸಭೆಯ ಧ್ಯೇಯವಾಕ್ಯವೇನು? ಸರಿಯಾದ ಉತ್ತರ ರಿಬಿಲ್ಡಿಂಗ್ ಟ್ರಸ್ಟ್, ನಂಬಿಕೆಯನ್ನ ಪುನರ್ ನಿರ್ಮಾಣ ಮಾಡುವುದು ಅನ್ನೋದು ಧ್ಯೇಯವಾಕ್ಯವಾಗಿದೆ. ಈ ಸಭೆ ದಾವೋಸ್ ನಲ್ಲಿ ನಡೆದಿದೆ. 54ನೇದು WEF ನ ಸಭೆ ದಾವೋಸ್ ಅಲ್ಲಿ ನಡೆದಿದೆ. ಭಾರತವನ್ನ ಪ್ರತಿನಿಧಿಸಿ ಸ್ಮೃತಿ ಇರಾನಿ, ಅಶ್ವಿನಿ ವೈಷ್ಣವ್ ಮತ್ತು ಹರ್ಷದೀಪ್ ಪುರಿ ಅವರು ಇದರಲ್ಲಿ ಭಾಗವಹಿಸಿದ್ರು. ನೆಕ್ಸ್ಟ್ ಕ್ವಶನ್, 1986ನೇ ಇಸ್ವಿಯಲ್ಲಿ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣವನ್ನ ಪಡೆದ ಪ್ರಸಿದ್ಧ ಭಾರತೀಯ ಕಥಕ್ ನರ್ತಕಿ ಯಾರು? ಸರಿಯಾದ ಉತ್ತರ ಬಿರ್ಜು ಮಹಾರಾಜ್. ಭಾರತದ ಬಿರ್ಜು ಮಹಾರಾಜ್ ಅವರು 1986ರಲ್ಲಿ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣವನ್ನ ಪಡೆದಂತ ಮೊಟ್ಟ ಮೊದಲ ಭಾರತೀಯ ಕಥಕ್ ನೃತ್ಯಪಟು ಆಗಿರ್ತಾರೆ. ಇನ್ನು ಇಲ್ಲಿರ್ತಕ್ಕಂಥ ಆಯ್ಕೆಗಳಲ್ಲಿ ಮಲ್ಲಿಕಾ ಸಾರಾಭಾಯಿ ಅವರು ಶಾಸ್ತ್ರೀಯ ನರ್ತಕಿ, ನೃತ್ಯ ಸಂಯೋಜಕಿ, ನಟಿ, ಬರಹಗಾತಿ, ಸಾಮಾಜಿಕ ಕಾರ್ಯಕರ್ತೆ ಎಲ್ಲ ವಿಷಯಗಳಲ್ಲೂ ಹೆಸರುವಾಸಿಯಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ ಈಗ.
ಗಿಯಾಸುದ್ದೀನ್ ತುಘಲಕ್ ಅವರು ಅವರ ಮರಣಾನಂತರದ ಸಿಂಹಾಸನವನ್ನ ಏರಿದಂತವರು ಯಾರು? ತುಘಲಕ್ ಮನೆತನದ ಬಗ್ಗೆ ಇಲ್ಲಿ ಮಾತನಾಡ್ತಾ ಇದೆ. ಗಿಯಾಸುದ್ದೀನ್ ತುಘಲಕ್ ಮರಣ ಹೊಂದಿದ ಮೇಲೆ ಆ ಸಿಂಹಾಸನವನ್ನ ಏರಿದಂತ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಮಹಮ್ಮದ್ ಬಿನ್ ತುಘಲಕ್. ಗಿಯಾಸುದ್ದೀನ್ ತುಘಲಕ್ ನಂತರ ಅವರ ಮಗ ಮಹಮ್ಮದ್ ಬಿನ್ ತುಘಲಕ್ ಸಿಂಹಾಸನವನ್ನ ಏರ್ತಾನೆ. ಗಿಯಾಸುದ್ದೀನ್ ತುಘಲಕ್ ತುಘಲಕ್ ಮನೆತನದ ಅಥವಾ ರಾಜವಂಶದ ಸ್ಥಾಪಕರಾಗಿರ್ತಾರೆ. ತುಘಲಕಾಬಾದ್ ನಗರವನ್ನ ಸ್ಥಾಪನೆ ಮಾಡಿ ಅಲ್ಲಿ ಕೋಟೆಯನ್ನ ನಿರ್ಮಾಣ ಮಾಡಿಕೊಂಡು ಅಧಿಕಾರವನ್ನ ನಡೆಸಿರ್ತಾರೆ. ಇನ್ನು ಮಹಮ್ಮದ್ ಬಿನ್ ತುಘಲಕ್ ಬಗ್ಗೆ ಹೇಳೋದಾದ್ರೆ ತನ್ನ ರಾಜಧಾನಿಯನ್ನ ದೆಹಲಿಯಿಂದ ದೇವಗಿರಿಗೆ ಬದಲಾಯಿಸುವ ವಿನಾಶಕಾರಿ ನಿರ್ಧಾರಕ್ಕೆ ಈತ ಹೆಸರುವಾಸಿಯಾಗಿರ್ತಾರೆ. ಇವರಾದ್ಮೇಲೆ ಫಿರೋಜ್ ಶಾ ತುಘಲಕ್ ಬರ್ತಾರೆ. ಫಿರೋಜ್ ಶಾ ತುಘಲಕ್ ಆದ್ಮೇಲೆ ನಾಸಿರುದ್ದೀನ್ ಮೊಹಮ್ಮದ್ ಶಾ ತುಘಲಕ್. ಇದು ತುಘಲಕ್ ಪರಂಪರೆಯ ಕೊನೆಯ ರಾಜ ನಾಸಿರುದ್ದೀನ್ ಮೊಹಮ್ಮದ್ ಶಾ ತುಘಲಕ್ ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡೋಣ ಈಗ. ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ 2024ರ ಮ್ಯಾಸ್ಕಟ್ ಕೆಳಗಿನವುಗಳಲ್ಲಿ ಯಾವುದಾಗಿತ್ತು? ಸರಿಯಾದ ಉತ್ತರ ಹಿಮಚಿರತೆ, ಆಯ್ಕೆ 1. ಜನವರಿ 30, 2024ರಂದು ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಆದ ಮನೋಜ್ ಸಿನ್ಹಾ ಅವರು ಮತ್ತು ಲಡಾಖ್ನ ಲೆಫ್ಟಿನೆಂಟ್ ಗವರ್ನರ್ ಆದ ಬ್ರಿಗೇಡಿಯರ್ BD Mishra ಅವರು ನಿವೃತ್ತ ರಿಟೈರ್ಡ್ ಆಗಿರ್ತಾರೆ ಅವರು. ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ 2024ರ ಲೋಗೋ ಮತ್ತು ಮಸ್ಕಟ್ ಅನ್ನ ಲಾಂಚ್ ಮಾಡ್ತಾರೆ. ಸೊ ಲಾಂಚಿಂಗ್ ಒಕ್ಕೂಟ ಬಂದ್ಬಿಟ್ಟು ಅದರಲ್ಲಿ ಹಿಮಚಿರತೆ 2024ರ ಅಧಿಕೃತ ಮ್ಯಾಸ್ಕಟ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಈ ತರ ಇದೆ. ನೇರ ಅಥವಾ ಪರ್ಯಾಯ ವಿದ್ಯುತ್ ಪ್ರವಾಹವನ್ನ ಅಳೆಯಲು ಈ ಕೆಳಗಿನ ಯಾವ ಉಪಕರಣವನ್ನ ಬಳಸ್ತಾರೆ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಆಮೀಟರ್ ಆಗುತ್ತೆ. ವಿದ್ಯುತ್ ಸರ್ಕ್ಯೂಟ್ ನಲ್ಲಿ ಪ್ರವಾಹವನ್ನ ಅಳೆಯೋದಕ್ಕೆ ಬಳಸುವಂತ ಉಪಕರಣವನ್ನ ಆಮೀಟರ್ ಅಂತ ಹೇಳ್ತೀವಿ. ಎ ಅನ್ನೋ ಲೆಟರ್ ನಿಂದ ಅದನ್ನ ಇಂಡಿಕೇಟ್ ಮಾಡ್ತೀವಿ. ವಾಲ್ಟಿಮೀಟರ್ ಅಂದ್ರೆ ಯಾವುದೇ ನೀಡಲಾದ ಸರ್ಕ್ಯೂಟ್ ನ ವಿದ್ಯುತ್ ಸಕ್ರಿಯ ಶಕ್ತಿಯನ್ನ ವ್ಯಾಟ್ಗಳಲ್ಲಿ ಅಳೆಯೋದಕ್ಕೆ ವಾಲ್ಟಿಮೀಟರ್ನ ಬಳಸ್ತಾರೆ. ಇನ್ನು ಹೈಗ್ರೋಮೀಟರ್ ಅಂದ್ರೆ ವಾತಾವರಣದಲ್ಲಿ ಗಾಳಿಯಲ್ಲಿರುವಂತಹ ನೀರಿನ ಹನಿ ಆವಿಯ ಪ್ರಮಾಣ ಅಥವಾ ಆರ್ದ್ರತೆಯನ್ನು ಅಳೆಯೋದಕ್ಕೆ ಬಳಸುವಂತಹ ಒಂದು ಮಾಪನವನ್ನ ಹೈಗ್ರೋಮೀಟರ್ ಅಂತ ಕರೀತಾರೆ. ನೆಕ್ಸ್ಟ್ ದೂರದ ವಸ್ತುಗಳ ಉಷ್ಣತೆಯನ್ನು ಅಳೆಯೋದಕ್ಕೆ ಪೈರೋಮೀಟರ್ ಅನ್ನ ಬಳಸ್ತಾರೆ. ಪೈರೋಮೀಟರ್ನ ಬಳಸ್ತಾರೆ. ಇಷ್ಟು ಗೊತ್ತಿದೆ ಸಾಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ವೇದಿಕ ಕಾಲದ ನಾಗರಿಕತೆ ಯಾವ ನದಿಯ ತೀರದಲ್ಲಿ ಅಭಿವೃದ್ಧಿಗೊಂಡಿದೆ?
ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಸರಸ್ವತಿ. ವೇದಿಕ ನಾಗರಿಕತೆ ಅನ್ನೋದು ಸರಸ್ವತಿ ನದಿ ಉದ್ದಕ್ಕೂ ಅಭಿವೃದ್ಧಿ ಹೊಂದಿತ್ತು ಅಂತ ಹೇಳಲಾಗುತ್ತೆ. ಇದು ಕ್ರಿಸ್ತಪೂರ್ವ 1500ರಿಂದ ಕ್ರಿಸ್ತಪೂರ್ವ 500ರವರೆಗೆ ಇರುತ್ತೆ ಅಂತ ಅಂದಾಜು ಮಾಡಲಾಗುತ್ತೆ. ನೆಕ್ಸ್ಟ್ ಕ್ವಶನ್ ಈ ತರ ಇದೆ. ನೇರಳಾತೀತ ವಿಕಿರಣಗಳನ್ನ ಹೀರಿಕೊಳ್ಳುವ ಓಝೋನ್ ಪದರವು ವಾತಾವರಣದ ಯಾವ ಪದರದಲ್ಲಿ ಕಂಡುಬರುತ್ತೆ? ಈ ಕ್ವಶನ್ ನ ಲಾಸ್ಟ್ ಕ್ವಶನ್ ಸೆಟ್ ಅಲ್ಲೂ ಕೂಡ ಬಂದಿತ್ತು. ನೋಡಿ, ಪ್ರಶ್ನೆಗಳು ವಿಧ ವಿಧವಾಗಿ ಬರ್ತವೆ. ಒಂದೇ ರೀತಿ ಉತ್ತರ ಇರುವಂತಹ ಪ್ರಶ್ನೆಗಳನ್ನ ಶಿಫ್ಟ್ಗಳಲ್ಲೂ ಕೂಡ ಬದಲಾವಣೆ ಮಾಡಿ ಕೇಳ್ತಾರೆ. ಹಾಗಾಗಿ ಇಲ್ಲಿ ನಿಮ್ಗೆ ಈ ತರ ಉತ್ತರವನ್ನ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಕ್ವಶನ್ ಸ್ವಲ್ಪ ಬದಲಾವಣೆ ಮಾಡಿ. ಸರಿಯಾದ ಉತ್ತರ ಸಮೋಷ್ಣ ಮಂಡಲ. ಓಝೋನ್ ಪದರ ಎಲ್ಲಿ ಕಂಡು ಬರುತ್ತೆ ಅಂತ ಸಿಂಪಲ್ ಆಗಿರೋ ಕ್ವಶನ್ ಇದು. ಸಮೋಷ್ಣ ಮಂಡಲದಲ್ಲಿ ಓಝೋನ್ ಪದರ ಕಂಡು ಬರುತ್ತೆ. ಓಝೋನ್ ಪದರ ಏನ್ ಮಾಡುತ್ತೆ ಅಂದ್ರೆ ಸೂರ್ಯನಿಂದ ಬರುವಂತಹ ನೇರಳಾತೀತ ವಿಕಿರಣಗಳಿಂದ ಅವು ನೇರವಾಗಿ ಮನುಷ್ಯನನ್ನ ತಲುಪದಿರೋಂಗೆ ತಡೀತದೆ. ಇದರಿಂದ ಚರ್ಮದ ಕಾಯಿಲೆ ಮುಂತಾದವುಗಳು ಉಂಟಾಗದಿರೋಂಗೆ ಮನುಕುಲವನ್ನ ಕಾಪಾಡುವಂತ ಜವಾಬ್ದಾರಿ ಓಝೋನ್ ಪದರದ ಮೇಲಿದೆ. ದ್ರಾಕ್ಷಿಯಲ್ಲಿ ಅತಿ ಹೆಚ್ಚು ಕಂಡು ಬರುವಂತ ಆಮ್ಲವನ್ನು ಹೆಸರಿಸಿ ಅಂತ ಮುಂದಿನ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಟಾರ್ಟಾರಿಕ್ ಆಮ್ಲ ದ್ರಾಕ್ಷಿಯಲ್ಲಿ ಅಧಿಕವಾಗಿ ಕಂಡುಬರುತ್ತೆ. ಇದು ಸಹಜವಾಗಿ ದೊರೆಯುವಂತ ಸಾವಯವ ಆಮ್ಲವಾಗಿದ್ದು ಹಲವಾರು ಹಣ್ಣುಗಳಲ್ಲಿ ಕಂಡುಬರುತ್ತೆ. ದ್ರಾಕ್ಷಿಯ ಹಣ್ಣಲ್ಲಿ ಹೇರಳವಾಗಿರುತ್ತೆ. ವೈನ್ ತಯಾರಿಕೆಯಲ್ಲಿ ಟಾರ್ಟಾರಿಕ್ ಆಮ್ಲವನ್ನ ಬಳಸುವಂತ ಉದ್ದೇಶ ಕೂಡ ದ್ರಾಕ್ಷಿ ಪ್ರಮಾಣ ಅದರಲ್ಲಿ ಇರೋದ್ರಿಂದಾನೆ. ಇದು ಗೊತ್ತಿದ್ರೆ ಸಾಕು. ಇನ್ನು ಮಾಲಿಕ್ ಆಮ್ಲ ಇದು ದ್ರಾಕ್ಷಿಯಲ್ಲಿ ಕೂಡ ಇರುತ್ತೆ, ಆದ್ರೆ ಸಾಂದ್ರತೆ ಸಾಮಾನ್ಯವಾಗಿ ಟಾರ್ಟಾರಿಕ್ ಆಮ್ಲಕ್ಕಿಂತ ಕಮ್ಮಿ ಇರುತ್ತೆ. ಹಾಗಾಗಿ ನೆಗ್ಲಿಜಿಬಲ್ ಅಮೌಂಟ್ ಅಂತ ಹೇಳ್ಬೋದು. ಈ ಆಮ್ಲವು ಮಾಲೋಲ್ಯಾಕ್ಟಿಕ್ ಹದುಗುವಿಕೆ ಎಂಬ ಪ್ರಕ್ರಿಯೆ ಮೂಲಕ ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತನೆಯಾಗೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟು ಆಸ್ಕಾರ್ಬಿಕ್ ಆಮ್ಲ ದ್ರಾಕ್ಷಿಯಲ್ಲಿ ಹೆಚ್ಚಿನ ಸಾಂದ್ರತೆಯಲ್ಲಿ ಇರೋದಿಲ್ಲ. ಪಾಲಕ್ನಂತಹ ತರಕಾರಿ ಸೊಪ್ಪುಗಳಲ್ಲಿ ಇದು ಕಂಡುಬರುತ್ತೆ. ಅತಿಯಾಗಿ ಸೇವಿಸಿದಾಗ ಆಮ್ಲಗಳ ಸ್ಫಟಿಕಗಳನ್ನು ಕೂಡ ಇದು ರೂಪಿಸುತ್ತೆ. ಇದು ಮೂತ್ರಪಿಂಡದ ಕಲ್ಲುಗಳ ರಚನೆಗೆ ಕಾರಣವಾಗುತ್ತೆ ಅಸ್ಕಾರ್ಬಿಕ್ ಆಮ್ಲ. ನೆಕ್ಸ್ಟ್ ಸಲ್ಫ್ಯೂರಿಕ್ ಆಮ್ಲ ದ್ರಾಕ್ಷಿಯಲ್ಲಿ ಸಹಜವಾಗಿರೋದಿಲ್ಲ, ಹಾಗೂ ಕೂಡ ಸಲ್ಫರ್ ಡೈಆಕ್ಸೈಡ್ ಇದು ಹಣ್ಣಿನ ಆಮ್ಲೀಯತೆಗೆ ಕೊಡುಗೆಯನ್ನು ಕೊಡೋದಿಲ್ಲ. ವೈನ್ ತಯಾರಿಕೆಯಲ್ಲಿ ಸಂರಕ್ಷಕ ಮತ್ತು ಉತ್ಕರ್ಷಣ ವಿರೋಧಕವಾಗಿ ಹೆಚ್ಚಾಗಿ ಇದನ್ನ ಬಳಸ್ತಾರೆ. ಈ ಎಲ್ಲ ಕಾರಣಗಳಿಂದ ದ್ರಾಕ್ಷಿಯಲ್ಲಿ ಕಂಡು ಬರುವಂತಹ ಆಮ್ಲ ಯಾವುದು ಅಂದ್ರೆ ಟಾರ್ಟಾರಿಕ್ ಆಮ್ಲ.